ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ದಯವಿಟ್ಟು ಕ್ಷಮಿಸಿ, ಈ ಅರಬ್ಬಿ ಅಕ್ಷರಗಳಲ್ಲಿ ಒಂದು ಅಕ್ಷರ ನನ್ನಿಂದ ಮಿಸ್ ಆಗಿದೆ. ರೆಕಾರ್ಡಿಂಗ್ ಮಾಡುವಾಗ ಇದರ ಬಗ್ಗೆ ಹೇಳಲು ನಾನು ಮರೆತಿದ್ದೆ ಹಾಗೂ ಎಡಿಟಿಂಗ್ ಮಾಡುವಾಗಲೂ ಸಹ ಇದರ ಕಡೆ ನನ್ನ ಗಮನ ಹೋಗಲಿಲ್ಲ. ಈ ಅರಬ್ಬಿ ಅಕ್ಷರಗಳಲ್ಲಿ ನಮ್ಮ ಈ ಲಾಸ್ಟ್ ಪಾರ್ಟ್, ಪಾಠ ಸಂಖ್ಯೆ 1, ಭಾಗ 7, ಇದರಲ್ಲಿ 4 ಅಕ್ಷರಗಳನ್ನು ನಾವು ಕಲಿಯೋಣ ಎಂದು ಹೇಳಿದ್ದೆ. ಆದರೆ ಅದರಲ್ಲಿ ಕೇವಲ 3 ಅಕ್ಷರಗಳನ್ನು ವಿವರಿಸಿದ್ದೆ. ಅದರಲ್ಲಿ ಒಂದು ಅಕ್ಷರ ಮಿಸ್ ಆಗಿತ್ತು. ವಾವ್, ಹ, ಇದರ ನಂತರ ಬರುವ ಒಂದು ಅಕ್ಷರ ಹಮ್ಜಾ, ಇದರ ಬಗ್ಗೆ ನಾನು ಮರೆತಿದ್ದೆ. ಯಾ ಹಾಗೂ ಹ ಈ ಎರಡು ಅಕ್ಷರಗಳ ನಡುವೆ ಬರುವ ಈ ಅಕ್ಷರವನ್ನು ನಾನು ಮರೆತಿದ್ದೆ. ಸೊ ಇದನ್ನು ಸಹ ನಿಮ್ಮ ಹೋಮ್ವರ್ಕ್ನಲ್ಲಿ ನೀವು ಸೇರಿಸಿಕೊಳ್ಳಿ. ಈ ಒಂದು ಅಕ್ಷರ ಹಮ್ಜಾ, ಇದರ ಆಕಾರ ನೋಡಲು ಹೇಗಿದೆ ಎಂದರೆ ಇಂಗ್ಲಿಷ್ ಅಕ್ಷರ ಸಿ, ಅದರ ಕೆಳಗಡೆ ಒಂದು ಸಣ್ಣ ಗೆರೆ. ಈ ರೂಪದಲ್ಲಿ ನಿಮಗೆ ಈ ಅಕ್ಷರ ನೋಡಲು ಸಿಗುತ್ತದೆ ಹಾಗೂ ಇದು ಆ ಅಕ್ಷರದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಸೊ ವೀಕ್ಷಕರೇ, ಇನ್ಶಾಲ್ಲ ನಾಳೆ ನಮ್ಮ ಪಾಠ ಸಂಖ್ಯೆ 1 ಈ 7 ಭಾಗಗಳಲ್ಲಿ ನಾವು ಕಲಿತ ಎಲ್ಲ ಅಕ್ಷರಗಳ ಒಂದು ಸ್ಮಾಲ್ ಟೆಸ್ಟ್ ಆಗಲಿದೆ. ಅದರ ನಂತರ ನಾವು ನಮ್ಮ ಎರಡನೇ ಪಾಠದ ಕಡೆ ಮುಂದುವರಿಯೋಣ. ಸೊ ಇನ್ನು ಒಂದು ದಿನ ನಿಮ್ಮ ಬಳಿ ಉಳಿದಿದೆ. ಇದರಲ್ಲಿ ನೀವು ಅಲಿಫ್ನಿಂದ ಹಿಡಿದು ಯಾವರೆಗೆ ಬರುವ ಈ ಎಲ್ಲ ಅಕ್ಷರಗಳನ್ನು ಐದೈದು ಬಾರಿ ಬರೆಯಿರಿ ಹಾಗೂ ನಮ್ಮ ವಾಟ್ಸಪ್ ಗ್ರೂಪಿನಲ್ಲಿ ಕಳುಹಿಸಿರಿ. ಹಾಗೂ ಈ ಹಮ್ಜಾ ಅಕ್ಷರವನ್ನು ಬರೆಯುವ ವಿಧಾನ ಕೂಡ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡಬಹುದು. ಸೊ ವೀಕ್ಷಕರೇ, that's it for today. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲಿ. ಅಲ್ಲಿಯವರೆಗೆ ಫಖತ್ ವಸಲಾಂ.